ಇನ್ನು ಈ ಬಗ್ಗೆ ಅಶ್ವತ್ಥ್ ನಾರಾಯಣ ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿರುವುದು ಗೊತ್ತಾಗಿದೆ, ಸಿಎಂ ಸಿದ್ದರಾಮಯ್ಯರನ್ನೂ ಕೂಡ ವಿಚಾರಣೆಗೆ ಕರಿಬೇಕಿತ್ತು ಅಂತ ಹೇಳಿ ಬಿಜೆಪಿ ಶಾಸಕ ಅಶ್ವತ್ಥ್ ನಾರಾಯಣ್ ಆಗ್ರಹಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯರನ್ನ ಕೂಡ ಇದರಲ್ಲಿ ಕರಿಬೇಕು, ಇದರಲ್ಲಿ ವಿಚಾರಣೆ ನಡೆಸಬೇಕು, ಅವರನ್ನು ಕೂಡ ಮಾತಾಡಿಸಬೇಕು, ಅವರನ್ನ ಪ್ರಶ್ನೆ ಕೇಳಬೇಕು ಅಂತ ಹೇಳಿ ಅಶ್ವತ್ಥ್ ನಾರಾಯಣ್ ಮಾತಾಡಿದ್ದಾರೆ. ಸಿದ್ದರಾಮಯ್ಯ, DK Shivakumar ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರು ಇರೋದೇ ಬಾಚೋದಕ್ಕೆ, ಎಲ್ಲವನ್ನೂ ಕೂಡ ಬಾಚ್ತಾ ಇದ್ದಾರೆ. ಸಿಎಂ ಭಾಗಿಯಾಗದೆ ಹಗರಣ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬಿಜೆಪಿ ಶಾಸಕ ಅಶ್ವತ್ಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ.
ಆ್ಯಕ್ಚುಲಿ ಮುಖ್ಯಮಂತ್ರಿಗಳನ್ನೂ ವಿಚಾರಣೆ ಕರಿಬೇಕಿತ್ತು. ಆ್ಯಕ್ಚುಲಿ ಮುಖ್ಯಮಂತ್ರಿಗಳು ಮೊದಲು ಹೋಗಬೇಕಾಗಿರೋದು ವಿಚಾರಣೆಗೆ, ಅವರೇ ರಾಜೀನಾಮೆ ಕೊಡಬೇಕಿತ್ತು. ಬೆಲ್ಲ ಬೆರಳು ತೋರಿಸ್ತಿರೋದು ಮುಖ್ಯಮಂತ್ರಿಗಳ ಕಡೆ ಮತ್ತು KPCC ಅಧ್ಯಕ್ಷರ ಕಡೆ, ಉಪಮುಖ್ಯಮಂತ್ರಿಗಳ ಕಡೆ. ನಾಗೇಂದ್ರ ಅವರು ಒನ್ ಆಫ್ the party. ಆದರೆ ಇವತ್ತೆಲ್ಲ ಬೆರಳುಗಳು ತೋರಿಸ್ತಿರೋದು ಅವ್ರ ಕಡೆ. ಇವತ್ತು ಚೀಫ್ ಅಕೌಂಟ್ ಆಫೀಸರೇ ಅವರೇ ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಫೈಲ್ ಮಾಡಿರುವಂಥದ್ದಿದೆ. ಇವೆಲ್ಲವೂ ನೋಡಿದಾಗ ಭಾಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಬಾರ್ ಬಾರಿನೂ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಸಂಪೂರ್ಣವಾಗಿ 187 ಕೋಟಿ ಹಣವನ್ನು ಇನ್ನೆಲ್ಲರ ಇತಿಹಾಸದಲ್ಲಿ ಹಿಂಗೆ ನೇರವಾಗಿ ವರ್ಗ ಆಗಿರೋಂಥದ್ದು ನೋಡಿದ್ದೀರಾ? ಎಲ್ಲೂ ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ಇವರೇನು ಎಲ್ಲ ಬಿಟ್ಟು ನಿಂತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪೂರ್ತಿ ಬಿಟ್ಟು ನಿಂತಿದ್ದಾರೆ. ಏನು ಕಂಡಲ್ಲೆಲ್ಲ ಬಾಚಬೇಕು, ಏನು ನೋಡ್ರು ಬಾಚ್ಕೋಬೇಕು. ಹಾಗಾಗಿ ಏನಾರು ಹೇಳ್ಕೊಳ್ಳಿ, ನಾವಿರೋದೇ ಬಾಚಕ್ಕೆ ಅಂತ. ಕಂಡಲ್ಲೆಲ್ಲ ಹೊಡಿತಾ ಇರೋದು ಈಗ ನೇರವಾಗಿ ಇದು ಮಹಾಭ್ರಷ್ಟ ಅಂತ ಯಾರು ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಬೀದಿ ಬೀದಿನಲ್ಲಿ ಹೇಳ್ತಾ ಇದ್ದಾರೆ. ಆ್ಯಕ್ಷನ್ ಪ್ಲಾನ್ ಇಲ್ಲದೇ ಹಾಗೆ ಯಾವುದ್ಯಾವುದೋ ಖಾತೆಗೆ ಬಿನಾಮಿ ಅಕೌಂಟ್ಸ್ಗಳಿಗೆ ಹಾಗೇನೆ ವರ್ಗಾವಣೆ ಆಗ್ಬಿಡುತ್ತಾ ಸರ್? ಯಾವುದನ್ನು ಇಲ್ಲಿ ಮುಖ್ಯಮಂತ್ರಿಗಳು ಇನ್ವಾಲ್ವ್ಮೆಂಟ್ ಇಲ್ಲದೆ ಇದು ಯಾವುದೋ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಭಾಳ ಸ್ಪಷ್ಟವಾಗಿ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಂದ ಹಿಡಿದು ಇಡೀ ಸರ್ಕಾರ ಎಲ್ಲ ಲೂಟಿ ಮಾಡೋದ್ರಲ್ಲಿ 100% ಲೂಟಿ ಮಾಡೋದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಇದು ಕಾಣ್ತಿದೆ. ಇದರಲ್ಲಿ ಏನು ಅನುಮಾನ ಇಲ್ಲ.
ಇನ್ನು ಸಿಐಡಿ ಕಚೇರಿಗೆ ಈಗಾಗಲೇ ಶಾಸಕ ಬಸನಗೌಡ ದದ್ದಲ್ ಕೂಡ ಬಂದಿದ್ದಾರೆ. ಇದೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ನಡೆದಿದೆ ಅನ್ನುವಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಒಂದು ವಿಚಾರಣೆ, ನಾಗೇಂದ್ರ ವಿಚಾರಣೆ ನಡೀತಾ ಇರುವಾಗಲೇ ಈಗ ದದ್ದಲ್ ಕೂಡ ಬಂದಿದ್ದಾರೆ ಇಲ್ಲಿಗೆ. ಸಿಐಡಿ ಕಚೇರಿಗೆ ಶಾಸಕ ದದ್ದಲ್ ಕೂಡ ಆಗಮಿಸಿದ್ದಾರೆ. ಇಲ್ಲೇ ನಾಗೇಂದ್ರ ಅವರ ವಿಚಾರಣೆ ಕೂಡ ನಡೀತಾ ಇದೆ. ಬೆಳಿಗ್ಗೆ 11 ಗಂಟೆಯಿಂದಲೂ ಕೂಡ ವಿಚಾರಣೆ ನಡೀತಾ ಇದೆ. ಸತತ 4-5 ಗಂಟೆಯಿಂದಲೂ ಕೂಡ ನಡೀತಾ ಇರುವಂತಹ ವಿಚಾರಣೆ. ಮಧ್ಯಾಹ್ನ 3 ಗಂಟೆಗೆ ಬರೋದಕ್ಕೆ ದದ್ದಲ್ ಅವ್ರಿಗೂ ಕೂಡ ಸೂಚನೆಯನ್ನ ಕೊಡಲಾಗಿತ್ತು. SIT ಅಧಿಕಾರಿಗಳು ನೋಟಿಸ್ ಅನ್ನ ನೀಡಿದ್ರು, ಇವತ್ತೇ ಹಾಜರಾಗಬೇಕು ಅಂತ ಹೇಳಿ 3 ಗಂಟೆಗೆ ಬರೋದಕ್ಕೆ ಹೇಳಿದ್ರು SIT ಅಧಿಕಾರಿಗಳು. ಅದರಂತೆ ಇವತ್ತು ಈಗ ವಿಚಾರಣೆಗೆ ಬಸನಗೌಡ ದದ್ದಲ್ ಕೂಡ ಬಂದಿದ್ದಾರೆ.
ರಾಯಚೂರು ಗ್ರಾಮೀಣ ಭಾಗದ ಗ್ರಾಮೀಣದ ಕ್ಷೇತ್ರದ MLA ಆಗಿರುವಂತಹ ಬಸನಗೌಡ ದದ್ದಲ್ ಈ ವಾಲ್ಮೀಕಿ ಹಗರಣದ ಅಧ್ಯಕ್ಷರು. ಸೊ ಇವರ ಒಂದು ಪಾತ್ರವೂ ಕೂಡ ಇದೆ ಅನ್ನುವಂಥದ್ರ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ವಿಚಾರಣೆಗೆ ಅಂಥೇಳಿ SIT ಅಧಿಕಾರಿಗಳು ಕರೆಸಿದ್ದಾರೆ. ಸೊ ವಿಚಾರಣೆಗೆ ಈಗ ಹಾಜರಾಗಿದ್ದಾರೆ. ಡೀಟೇಲ್ಸ್ ನಾವು ಪ್ರತಿನಿಧಿ ಪ್ರದೀಪ್ ಅವರಿಂದ ಪಡೆಯೋಣ. ಪ್ರದೀಪ್, ಈಗ ದದ್ದಲ್ ಅವರು ಕೂಡ ಬಂದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಜೊತೆಗೆ ನಾಗೇಂದ್ರ ಅವರನ್ನ ಇನ್ನೂ 4-5 ಗಂಟೆಗಳಿಂದಲೂ ಕೂಡ ವಿಚಾರಣೆ ನಡೀತಾನೆ ಇದೆ. ಈ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನು ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆ, ಏನು ಅಪ್ಡೇಟ್ಸ್ ಇದೆ ಪ್ರದೀಪ್?
ರೆಹಮಾನ್, ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸುವಂತಹ ಸದ್ಯ ವಾಲ್ಮೀಕಿ ನಿಗಮದ ಹಗರಣ ಸಂಬಂಧ ಈಗ ಮಾಜಿ ಸಚಿವ ನಾಗೇಂದ್ರ ಅವರು ಬೆಳಿಗ್ಗೆ 11 ಗಂಟೆಗೆ ಬಂದು SIT ಅಧಿಕಾರಿಗಳ ಮುಂದೆ ವಿಚಾರಣೆಯನ್ನು ಎದುರಿಸ್ತಾ ಇದ್ರೆ, ಇದೇ ವೇಳೆ ಈಗ ಮಧ್ಯಾಹ್ನ 3:30 ಸುಮಾರಿಗೆ ಈ ಒಂದು ನಿಗಮದ ಅಧ್ಯಕ್ಷರಾಗಿರುವಂತಹ ಶಾಸಕ ಬಸನಗೌಡ ದದ್ದಾಲ್ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿರುವಂತದ್ದು. ಅಂದ್ರೆ ಇಬ್ಬರಿಗೂ ಸಹ ಈ ಒಂದು ಪ್ರಕರಣ ಸಂಬಂಧ ಕಳೆದ 9ನೇ ತಾರೀಕು ಅಂದ್ರೆ ಶುಕ್ರವಾರ ನೋಟಿಸ್ ಅನ್ನು ನೀಡಿ ವಿಚಾರಣೆಗೆ ಬರಬೇಕು ಅಂತ ಹೇಳಿ SIT ಅಧಿಕಾರಿಗಳು ಸೂಚನೆಯನ್ನ ನೀಡಿದ್ರು. ಈ ಹಿನ್ನೆಲೆ ಇವತ್ತು ಬೆಳಿಗ್ಗೆ 11 ಗಂಟೆಗೆ ಮಾಜಿ ಸಚಿವರಂತಹ B Nagendra ಅವರು SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದು, ಈಗ ಮಧ್ಯಾಹ್ನ 3 ಗಂಟೆಯ ನಂತರ ಶಾಸಕ ದದ್ದಾಲ್ ಅವರು ಈಗ ವಿಚಾರಣೆಗೆ ಹಾಜರಾಗಿ ವಿಚಾರಣೆಯನ್ನು ಎದುರಿಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ವಾಲ್ಮೀಕಿ ನಿಗಮ ಹಗರಣದಲ್ಲಿ ಏನು ನೂರಾರು ಕೋಟಿ ರೂಪಾಯಿ ಅಕ್ರಮವಾಗಿ ವರ್ಗಾವಣೆ ಆಗಿತ್ತು ಮತ್ತು ಹಗರಣ ನಡೆದಿದೆ ಅಂತ ಹೇಳಲಾಗ್ತಾ ಇತ್ತು. ಈ ಸಂಬಂಧ ಮಾಜಿ ಸಚಿವರ ಹೆಸರು ಜೊತೆಗೆ ಶಾಸಕ ದದ್ದಾಲ್ ಅವರ ಆಪ್ತರೊಬ್ಬರಿಗೆ ಈ ಒಂದು ಆರೋಪಿಗಳಲ್ಲಿ ಒಬ್ಬ ಹಣ ಸಂದಾಯ ಮಾಡಿದ್ದ ಅಂತ ಒಂದು ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆ ದದ್ದಾಲ್ ಅವ್ರಿಗೆ ನೋಟಿಸ್ ನೀಡಿದ್ರೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ನಾಗೇಂದ್ರ ಅವ್ರಿಗೂ ಸಹ ಈ ಒಂದು ನಿಗಮದ ಅಧಿಕಾರಿಯಾಗಿದ್ದಂತಹ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಹೆಸರನ್ನು ಸಹ ಅಂದ್ರೆ ಮಾಜಿ ಸಚಿವರು ಅಂತ ಉಲ್ಲೇಖ ಮಾಡಿದ್ರು. ಹಾಗಾಗಿ ಇದ್ರ ಜೊತೆಗೆ ಈ ಮಾಜಿ ಸಚಿವರಾಗಿದ್ದ ಕಾರಣಕ್ಕಾಗಿ ಈ ಒಂದು ಏನ್ ಬರುತ್ತೆ ಇದು ಮಂತ್ರಿ ಆಗಿದ್ದ ಕಾರಣಕ್ಕಾಗಿ ಶಾಸಕ ನಾಗೇಂದ್ರ ಅವ್ರಿಗೂ ಸಹ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಿದ್ರು. ಅವರ ಹೆಸರು ಸಹ ಕೇಳಿ ಬಂದಿತ್ತು. ಇವತ್ತು ವಿಚಾರಣೆನ ಸಂಜೆ 5 ಗಂಟೆ ತನಕ ವಿಚಾರಣೆಯನ್ನ ಇಬ್ರು ಸಹ ಜನಪ್ರತಿನಿಧಿಗಳು ಎದುರಿಸಲಿದ್ದಾರೆ. ಅಂದ್ರೆ ಈ ಒಂದು ಹಗರಣದಲ್ಲಿ ನಿಮ್ಮ ಪಾತ್ರ ಏನಿದೆ ಮತ್ತು ಹಣ ಒಂದು ವರ್ಗಾವಣೆ ಏನಾಗಿದೆ ನಿಗಮದ ಬ್ಯಾಂಕ್ ಅಕೌಂಟ್ನಿಂದ ಹೈದರಾಬಾದ್ನ ಒಂದು ಮತ್ತೊಂದು ಅಕೌಂಟ್ಗಳಿಗೆ ಏನು ವರ್ಗಾವಣೆ ಆಗಿತ್ತು ಹಣ, ಇದ್ರ ಸಂಬಂಧ ಎಲ್ಲ ನಿಮಗೆ ಯಾವ ರೀತಿ ಸಂಬಂಧ ಇದೆ, ಮತ್ತೆ ಶಾಸಕ ನಾಗೇಂದ್ರ ಅವರ ಆಪ್ತರನ್ನು ಸಹ ಈ ಒಂದು ಸಂಬಂಧ ವಿಚಾರಣೆಯನ್ನು ನಡೆಸಿದ್ರು. ವಿಚಾರಣೆಯನ್ನು ನಡೆಸಿ ಇವಾಗ ಶಾಸಕ ನಾಗೇಂದ್ರ ಮತ್ತು ದದ್ದಲ್ ಅವರ ಇಬ್ಬರನ್ನು ಸಹ ಈಗ SIT ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿ ಅವರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಿದ್ದಾರೆ. ರೆಹಮಾನ್.
Okay, thank you Pradeep.